ಎಲ್ಲರಿಗೂ ನನ್ನ ನಮಸ್ಕಾರಗಳು ನಿನ್ನೆ ಪಟ್ಟೆ ಮೃತ್ಯುಂಜಯ ದೇವಸ್ಥಾನ ಇದೆ ಅದ್ರಲ್ಲಿ ನಡೆದಿರೋ ಘಟನೆ ಬಹುಶಃ ಅದ್ರ ಬಗ್ಗೆ ಮಾಹಿತಿ ಎಲ್ಲರಲ್ಲೂ ಇರತ್ತೆ ಅಂತ ನಾನು ಭಾವಿಸ್ತೇನೆ ಈ ಘಟನೆಯನ್ನು ನಾನು ತೀವ್ರವಾಗಿ ಖಂಡಿಸುತ್ತೇನೆ ಇಂತಹ ಇನ್ನು ಘಟನೆಗಳು ನಡೆಯೋದು ಸಮಾಜದಲ್ಲಿ ಒಳ್ಳೇದಲ್ಲ ಜಾತಿಯ ಆಧಾರ ಮೇಲೆ ಸಂಘರ್ಷಗಳು ಸೃಷ್ಟಿಯಾಗೋದು ತಪ್ಪದು ನಾವು ಅದನ್ನ ಖಂಡನೆಯನ್ನು ಮಾಡ್ತಾ ಇಂಥ ಒಂದು ಏನಾದ್ರೂ ವ್ಯತ್ಯಾಸಗಳು ಇದ್ರೆ ಸಮಾಜದಲ್ಲಿ ಅಥವಾ ಜಾತಿಯ ಒಂದು ಆಧಾರ ಮೇಲೆ ಏನಾದ್ರೂ ವ್ಯತ್ಯಾಸಗಳು ಇದ್ರೆ ಅದಕ್ಕೆ ಕೂತ್ಕೊಂಡು ಒಂದು ಒಗ್ಗಟ್ಟಾಗಿರೋ ಸಮಾಜ ಇರುವಂತ ದೃಷ್ಟಿಯಲ್ಲಿ ನಾವು ಅದನ್ನ ಬಗೆಹರಿಸಕ್ಕೆ ಪ್ರಯತ್ನ ಮಾಡಬೇಕಾಗಿರುವಂತದ್ದು ಎಲ್ಲಕ್ಕಿಂತ ಮುಖ್ಯ ಈ ನಿಟ್ಟಿನಲ್ಲಿ ಒಂದು ಸೌಹಾರ್ದತೆ ಹಾಗೂ ಸಂವಾದದ ಒಂದು ವಾತಾವರಣದಲ್ಲಿ ನಾವೆಲ್ಲರೂ ಮುಂದುವರಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ ಮತ್ತೊಮ್ಮೆ ಈ ಒಂದು ಘಟನೆಯನ್ನು ಖಂಡಿಸುತ್ತಾ ಸಮಾಜದಲ್ಲಿ ಒಂದು ಶಾಂತಿ ಮತ್ತು ಒಳ್ಳೆಯ ಸೌಹಾರ್ದತೆಯಿಂದ ನಾವೆಲ್ಲರೂ ಮುಂದುವರಿಯೋಣ ಅಂತ ನೀವೆಲ್ಲಾರಲ್ಲಿ ಮನವಿ ಮಾಡ್ತಾರೆ ಎಲ್ಲರಿಗೂ ನನ್ನ ನಮಸ್ಕಾರ